ಔರದ್ ತಾಲೂಕಿನಲ್ಲಿ ಶ್ರೀ ಅಮರೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತಾಲೂಕು ಪಂಚಾಯತ್ ಶಿಶು ಅಭಿವೃದ್ಧಿ ಯೋಜನೆ ಸಂತಾಪುರ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ನಡೆದ ಬೇಟಿ ಬಚಾವೋ ಬೇಟಿ ಪಡಾವೋ ಜಾಗೃತಿ ಜಾಥಾ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡಿ ತಹಶೀಲ್ದಾರ್ ನಾಗಯ್ಯ ಹಿರೇಮಠ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಹೆಣ್ಣು ಗಂಡು ಎನ್ನದೇ ಸಮಾನ ಶಿಕ್ಷಣ ಕಲ್ಪಿಸಿಕೊಡಬೇಕು. ಹೆಣ್ಣು ಮಕ್ಕಳು ಮೊದಲು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ವಾಸವಾಗಿದ್ದರು. ಆದರೆ ಇಂದು ಎಲ್ಲ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡುತ್ತಿದ್ದಾರೆ ಎಂದರು. ಹೆಣ್ಣು ಮಕ್ಕಳಿಗೆ 50% ಮೀಸಲಾತಿ ಇದೆ. ಆದ್ದರಿಂದ ಮಹಿಳೆಯರು ಶಿಕ್ಷಣ ಪಡೆಯುವ ಮೂಲಕ ಸಾಧನೆ ಮಾಡುವಂತೆ ಕಿವಿಮಾತು ಹೇಳಿದರು. ಹಾಗೂ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಸ್ವಾಮಿದಾಸ್ ಅವರು ಕೂಡ ಸಹ ಹೆಣ್ಣು ಮಗಳು ನಮ್ಮ ಆಸ್ತಿಯಾಗಿದೆ. ವಿಶೇಷವಾಗಿ ಹೆಣ್ಣಿನಿಂದ ಉತ್ಪಾದನೆಯಾಗಿದೆ. ಹೆಣ್ಣು ಕೂಡ ಎರಡನೇ ಸ್ಥಾನವಾಗಿದೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನಿರಾಕರಿಸಬೇಡಿ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಒದಗಿಸಿಕೊಡಿ ಎಂದು ತಿಳಿಸಿದರು. ಪಟ್ಟಣದಲ್ಲಿ ಯೋಜನೆಯಡಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹಾಗೂ ಸ್ತ್ರೀ ಶಕ್ತಿ ಗುಂಪಿನ ಸದಸ್ಯರಿಗೆ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಔರದ್ ತಾಲೂಕಿನ ನ್ಯಾಯಾಧೀಶರು, ಆರೋಗ್ಯಾಧಿಕಾರಿ ಡಾಕ್ಟರ್ ಗಾಯತ್ರಿ, ಸಿಪಿಐ ರಘುವೀರ್ ಸಿಂಗ್ ಠಾಕೂರ್ ಮಾತನಾಡಿ, ಸಿಡಿಪಿಒ ಇಮಾಲಪ್ಪ ಡಿಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಪತ್ರಕರ್ತ ಸಂಘದ ತಾಲೂಕು ಅಧ್ಯಕ್ಷ ಶಿವಾನಂದ್ ಮುಕ್ತೇದಾರ್, ಬಿಆರ್ಪಿ ನಾರಾಯಣರಾವ್ ಬಿರಾದಾರ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ವಿಶ್ವನಾಥ್ ಬಿರಾದಾರ್, ನ್ಯಾಯವಾದಿ ಬಾಲಾಜಿ ಕಂಬಾರ, ಮುಖ್ಯಗುರು ಮಹದೇವ ಬಿಜಾಪುರಿ, ಸಮಾಜ ಕಾರ್ಯಕರ್ತೆ ಸಂಗೀತ, ಮಕ್ಕಳ ಸಹಾಯವಾಣಿಯ ಸಂಯೋಜಕ ಸುನಿಲಾ ವಾಘಮೋರೆ ಸೇರಿದಂತೆ ಪಟ್ಟಣದ ನಾನಾ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಅಂಗನವಾಡಿ ಕಾರ್ಯಕರ್ತರು ಪಾಲ್ಗೊಂಡರು. ಎಸಿಡಿಪಿಒ ಎಂಡಿ ಖಲೀಲ್ ಸ್ವಾಗತಿಸಿದರು. ಗೌರಿಶಂಕರ ಪತ್ತಾಪುರ ನಿರೂಪಿಸಿದರು. ಯೋಗೇಶ್ವರಿ ವಂದಿಸಿದರು. Rajayaswamy, JK news Kannada, Aurad.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ತಂದೆಯಲ್ಲಿ ಯಾವುದು ಕೆಲಸ ಇಲ್ಲ, ತಂದೆ ನೋಡ್ತಾನೆ ಬಿಟ್ಟು ಹೋಗ್ತಾನೆ, ನೋಡ್ತಾ ಇರ್ತೀವಿ. ಆದ್ರೆ ತಾಯಿ ಎಷ್ಟೇ ಕಷ್ಟಪಟ್ಟರು ಮಕ್ಕಳನ್ನು ನೋಡಿಕೊಳ್ಳುವ, ಮಕ್ಕಳನ್ನು ಪ್ರೀತಿಸುವ ವ್ಯವಸ್ಥೆ ಸಮಾಜದಲ್ಲಿ, ಕುಟುಂಬದಲ್ಲಿ ನಾವು ಕಾಣುತ್ತೇವೆ. ಆದ್ರೂ ಸಹ ಮತ್ತೆ ಹೆಣ್ಣು ಹೆಣ್ಣೆ ಜಗಳ ಆಡ್ತೀವಿ. ಅತ್ತೆ ಸೊಸೆ ಅಂತ ಅದು ಬೇರೆ ಇಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ ಇರಲ್ಲ. ಯಾಕಂದ್ರೆ ಅದು ನಿರಂತರವಾಗಿ ಏನು ಬೇಕಾದ್ರೂ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಇವತ್ತು ಸರ್ಕಾರ ನಮ್ಮ ಸಂವಿಧಾನದಲ್ಲಿ ಸಾಕಷ್ಟು ಅವಕಾಶಗಳಿದಾವೆ, ಕಾನೂನುಗಳಿದಾವೆ. ತಾವೆಲ್ಲವೂ ಆ ಪಡಿಬೇಕು.
ಕಲಿಬೇಕು, ತಿಳ್ಕೊಳ್ಬೇಕಾದ್ರೆ ಮೊದಲು ಶಿಕ್ಷಣ ಬೇಕು. ಎಲ್ಲಿವರೆಗೆ ನೀವು ಶಿಕ್ಷಣ ಕಲಿಯಲ್ಲ, ನೀವು ಮತ್ತು ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕಲಿಸಲ್ಲ, ಅದರಿಂದ ಶಾಲೆ ಎಂದು ತೆರೆದರೆ, ಇದು ಹೆಣ್ಣು ಮಗು ಶಾಲೆಗೆ ಸೇರಿದರೆ ಇಡೀ ಕುಟುಂಬವೇ ಶಾಲೆ ಇದ್ದಂತೆ. ಯಾಕಂದ್ರೆ ಒಬ್ಬ ಹೆಣ್ಮಗಳು, ಒಬ್ಬ ಕಲಿತಂತ ಹೆಣ್ಣು ಕಡೆ ಕೆಲಸ ಮಾಡ್ಕೊಂತ ಹೋಗ್ಬಿಡ್ತೀವಿ. ಆದ್ರೆ ಕುಟುಂಬದಲ್ಲಿ ಒಬ್ಬ ಹೆಣ್ಣುಮಗಳು ಶಾಲೆ ಕಲ್ತ್ಬಿಟ್ರೆ ಎಲ್ಲ ಮನೆಯವರು ಎಲ್ಲರಿಗೂ ಕಲಿಸ್ತಾರೆ. ಅದಕ್ಕೆಲ್ಲ ಹೆಣ್ಣೊಂದು ಕಲಿತಾರೆ ಶಾಲೆ ಎಂದು. ಕುಟುಂಬದಲ್ಲಿ ಒಬ್ಬ ಹೆಣ್ಣುಮಗಳು ಕಲ್ತ್ರೆ ಇಡೀ ಊರು ಕಲಿತ, ಇಡೀ ಊರು ಕಲ್ತ್ರೆ ಒಂದು ಸಮುದಾಯ ಆಗುತ್ತೆ, ಸಮಾಜ ನಿರ್ಮಾಣ ಆಗುತ್ತೆ, ಒಂದು ಭದ್ರತೆ ಆಗುತ್ತೆ ಮತ್ತು ಚಿಂತನೆಗಳು ಬರ್ತವೆ, ವಿವೇಕದ ಒಂದು ವಿಚಾರಗಳು ಬರ್ತವೆ. ಅವಾಗ ನಾವು ಮೂಢನಂಬಿಕೆಗಳಿಗೆ ಬಲಿ ಆಗಲ್ಲ. ಯಾವಾಗ ಕಲಿಯಲ್ಲ, ನಾವು ಹಲವಾರು ಮೂಢನಂಬಿಕೆಗಳಿಗೂ ಬಲಿ ಆಗ್ತೀವಿ. ಹೆಣ್ಣು ಮಗು ಹುಟ್ಟಿದ್ರೆ ಇದು ಅಪಶಕುನ ಅಂತೇಳಿ ಒಂದು ತೀರ್ಮಾನ ಮಾಡ್ತಾರೆ, ಅದು ಹೋಗಲಾಡಿಸ್ತೇವೆ. ಯಾಕಂದ್ರೆ ಸಮಾಜದಲ್ಲಿ ಹೆಣ್ಣು ಮಗು ಇಲ್ಲದೆ ಹೋದ್ರೆ ಇವತ್ತು ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಸೆನ್ಸಸ್ ನಲ್ಲಿ ನೋಡ್ತೀವಿ, ಜನಗಣತಿಯಲ್ಲಿ ಬಹಳ ವ್ಯತ್ಯಾಸ ಇದೆ, ಲಿಂಗ ತಾರತಮ್ಯ ಇದೆ. 2011ರಲ್ಲಿ ಜನಗಣತಿ ಆದ್ಮೇಲೆ ಇನ್ನೂ ಆಗಿಲ್ಲ, 2021ಕ್ಕೆ ಆಗಬೇಕಾಗಿತ್ತು, ಕೋವಿಡ್ ಇರುತ್ತೆ ಆಗ್ಲಿಕ್ಕಾಗಿಲ್ಲ. ಆದ್ರೆ 2011ರ ಜನಗಣತಿ ಲೆಕ್ಕದಲ್ಲಿ ಮಾಡಿದರೆ 9,000 ಪುರುಷರಿಗೆ 933 ಜನ ಮಹಿಳೆಯರಿದ್ದಾರೆ. ಅದರಲ್ಲಿ 0 to 6 ಅಂದ್ರೆ ಹುಟ್ಟಿನಿಂದ 6 ವರ್ಷದ ಹೆಣ್ಣು ಮಕ್ಕಳ ಸಂಖ್ಯೆ 929 ಇದೆ. 1000 ಹುಡುಗರಿಗೆ 929 ಹೆಣ್ಣು ಮಗು ಇದೆ. ಈ ರೀತಿ ಲಿಂಗ ತಾರತಮ್ಯ ವ್ಯತ್ಯಾಸ ಆಗುತ್ತೆ. ಈ ರೀತಿ ಸಮಸ್ಯೆ ಪ್ರಾರಂಭಗಳಾಗ್ತವೆ. ಆದ್ದರಿಂದ ಇಲ್ಲಿ ಈ ಒಂದು ಯೋಜನೆಗಳೇನಿದಾವೆ ಸರ್ಕಾರ, ಈ ಸರ್ಕಾರದ ಯೋಜನೆಗಳು ತಾವೆಲ್ಲರೂ ಸಹ ಪಾಲಿಸಬೇಕು, ತಾವು ಅದರಲ್ಲಿ ಕಲಿಬೇಕು. ಎಲ್ಲ ಅಂಗನವಾಡಿ ಕಾರ್ಯಕರ್ತರು ನೋಡ್ರಿ, ಎಲ್ಲಾದ್ರೂ ಅಂಗನವಾಡಿ ಕಾರ್ಯಕರ್ತರು ಪುರುಷರು ಇದಾರ? ಯಾಕಿಲ್ಲ? ಯಾಕೆ ಇಲ್ಲ ಅಂತ.
ತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.